ಗರುಡುಪುರದ ರಾಜು ಪ್ರತಿದಿನ ಕಾಡಿಗೆ ಕುರಿಗಳನ್ನು ಮೇಯಿಸಲು ಹೋಗುತ್ತಿದ್ದ. ಬಡವ ಮನೆ, ದೊಡ್ಡ ಕನಸುಗಳಿಲ್ಲ. ಆದರೂ ಅವನ ಹೃದಯದಲ್ಲಿ ಒಂದೇ ನಂಬಿಕೆ, ರಾಮನ ನಾಮವೇ ನನ್ನ ಬಲ. ಒಂದು ದಿನ ಅವನು ಕಾಡಿನಲ್ಲಿ ಕುರಿಗಳನ್ನು ಕಾಯುತ್ತಿದ್ದಾಗ ಅಚಾನಕ್ಕೆ ಭೂಮಿ ನಡುಗಿತು, ಮರಗಳು ಕದಲಿದವು, ಗಾಳಿನಿ ನಿಂತಿತು. ಕಪ್ಪು ಹೊಗೆಯೊಳಿಂದ ಒಂದು ದೊಡ್ಡ ರಾಕ್ಷಸ ಹೊರಬಂದ. ಓ ಮಾನವ, ಇಂದು ನನ್ನ ಆಹಾರ ನೀನೇ ಎಂದು ಗರ್ಜಿಸಿದ. ರಾಜು ಹೆದರಿ ಹಿಂದೆ ಸರಿದು ಕೈ ಜೋಡಿಸಿ, ನನ್ನಲ್ಲೇನೂ ಬಲ ಇಲ್ಲ ಸ್ವಾಮಿ, ಆದರೆ ನನ್ನ ತಂದೆ ತಾಯಿ ವಯಸ್ಸಾದವರು, ದಯವಿಟ್ಟು ನನ್ನನ್ನು ಬಿಡಿ ಎಂದ. ರಾಕ್ಷಸ ನಗುತ್ತಾ ಮುಂದೆ ಬರ್ತಿದ್ದಾಗ ಆಕಾಶದ ಮೇಲೆ ಅಚಾನಕ್ಕೆ ಚಿನ್ನದದ ಬೆಳಕು ಹರಡಿತು. ಗಾಳಿಯು ಬಿರುಗಾಳಿಯಂತೆ ಬೀಸಿತು. ಅದೇ ಹೊತ್ತು ಆಂಜನೇಯ ಸ್ವಾಮಿ ಗದೆಯನ್ನು ಹಿಡಿದು ಆಕಾಶದಿಂದ ಇಳಿದರು. ಒಂದೇ ಗದೆಯ ಬಡಿತದಲ್ಲಿ ರಾಕ್ಷಸ ಹೊಗೆಯಾಗಿ ಮಾಯವಾಯಿತು. ರಾಜು ಮಣಣ್ಣಿಗೆ ಬಿದ್ದು ನಮಸ್ಕರಿಸಿದಾಗ ಆಂಜನೇಯನು ಸ್ಮಿತದಿಂದ ಹೇಳಿದ, ನಿಜವಾದ ಭಕ್ತನನ್ನು ನಾನು ಯಾವಾಗಲೂ ಕಾಪಾಡುತ್ತೇನೆ.